ಕರುಣರಸದ ಕೋಡಿ ಉರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೂ ನಿರಾಭಾರಿ ಗುರುಬಿರಲೆಲ್ಲ ಮಾನಿಸಿದೆ ಆ ಸದ್ಗುರುಗಳೇ ನಮ್ಮ ನಿಮ್ಮೆಲ್ಲರ ಮಾನಸಿದೆ अनंत शक्ति संदोह पूर्णस्य स्यार परमात्मा रहा विद्यमान विद्यमान से नियम शक्ति में रजनाजन को पास में है यम शिवाजा सामवाजा सगनाजा ससुन नमो नमः आपदान भरतार ದಾತಂ ಸರ್ವಸಂಪದ ಲೋಕಾಭಿರಾಮ ಶ್ರೀರಾಮ ಭೂಯೋ ಭೂಯೋ ಮೊತ್ತ ಮೊದಲು ನಮಸ್ಕಾರ ಮಾಡಿದರೆ ಪೂಜೆ ಮಾಡಿದರೆ ಎಂತಹ ಒಂದು ಅಸಾಧ್ಯವಾದ ಕಾರ್ಯವೂ ಕೂಡ ಸಿದ್ಧ ಸಿದ್ಧವಾಗ್ತದೋ ಅಂತಹ ಮಹಾಗಣಪತಿಗೆ ಸುಪ್ರಸಿದ್ಧ ಮಧೂರಿನ ಮಹಾಗಣಪತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ ಕ್ರೋಧಿ ಸಂವತ್ಸರ ಕಳೆದಿದೆ ವಿಶ್ವವಸು ಸಂವತ್ಸರ ಪ್ರಾರಂಭ ಆಗಿದೆ ವಿಶ್ವ ಅಂದರೆ ಎಲ್ಲ ಅಂತ ವಸು ಅಂದರೆ ಸಂಪತ್ತು ವಿಶ್ವವಸು ಎನ್ನುವಾಗ ಎಲ್ಲ ಸಂಪತ್ತು ಶಬ್ದ ಕರ್ತವ್ಯ ಹಾಗೆ ನಿನ್ನೆ ಆ ಸಂವತ್ಸರ ಪ್ರಾರಂಭ ಆಯಿತು ನಮ್ದೊಂದು ಯೋಗ ಇತ್ತು ನೋಡಿ ನಿನ್ನೆ ಒಂದು ಪ್ರಯಾಣ ನಾವು ಮಾಡಬೇಕಾಯ್ತು ಯುಗಾದಿ ಇದನ್ನು ಸಾಮಾನ್ಯವಾಗಿ ಪ್ರಯಾಣ ಇಲ್ಲ ಆದರೆ ನಿನ್ನೆ ಯುಗಾದಿ ಎಂದು ಒಂದು ಪ್ರಯಾಣ ಮಾಡಿದ್ರು ಪ್ರಯಾಣ ಯಾರು ಯಾತಕ್ಕೋಸ್ಕರವಾಗಿ ಅಂದರೆ ಮಧುರು ಮಹಾಗಣಪತಿಯ ದರ್ಶನಾರ್ಥವಾಗಿ ಮಧುರ ಮಹಾಗಣಪತಿಯ ಬ್ರಹ್ಮಕರ್ಶೋತ್ಸವದ ಮಹಾಪರ್ವ ಘಟ್ಟದಲ್ಲಿ ಇದೊಂದು ಕುಂಭಮೇಳ ಇಲ್ಲಿ ಒಂದು ಮಿಂದು ಪುನೀತರಾಗುವ ಒಂದು ಪವಿತ್ರ ಉದ್ದೇಶದಿಂದ ನಿನ್ನೆ ಒಂದು ಪ್ರಯಾಣವನ್ನು ಮಾಡಿದ್ವಿ ಈ ಸಂವತ್ಸರ ತುಂಬ ಶುಭ ಅಂತ ಅನ್ನಿಸ್ತಾ ಇದೆ ನಮಗೆ ಯಾಕೆಂದರೆ ಮೊಟ್ಟ ಮೊದಲು ಸಂವತ್ಸರದ ಮೊದಲನೇ ದಿನ ಮದೂರು ಮಹಾಗಣಪತಿ ಕಡೆಗೆ ನಮ್ಮ ಪ್ರಯಾಣ ನಡೆದಿದ್ದರಿಂದ ಇಡೀ ಸಂವತ್ಸರ ಅತ್ಯಂತ ಶುಭ ಎಂಬುದಾಗಿ ನಾವು ಭಾವಿಸ್ತೇವೆ ಯಾಕೆಂದರೆ ಅವನು ಆದಿ ಪೂಜ್ಯ ಅವನು ಮೊಟ್ಟ ಮೊದಲ ಪೂಜೆ ಅವನಿಗೆ ಸಲ್ಲಬೇಕು ಮೊಟ್ಟ ಮೊದಲ ಗೌರವ ನಮಸ್ಕಾರ ಅವನಿಗೆ ಸಲ್ಲಬೇಕು ಹಾಗೆ ಸಂದರೆ ಮುಂದಿನದೆಲ್ಲ ಶುಭವೇ ಅಶುಭದ ಪ್ರಶ್ನೆ ಇಲ್ಲ ವಿಘ್ನಗಳ ಪ್ರಶ್ನೆ ಇಲ್ಲ ಹಾಗಾಗಿ ವರ್ಷಾರಂಭವೇ ವಿಘ್ನ ಪರಿಹಾರವನ್ನು ಸೂಚನೆ ಮಾಡ್ತಾ ಇದೆ ಎಂಬುದನ್ನು ನಾವು ಮೊಟ್ಟ ಮೊದಲು ಇಲ್ಲಿ ಭಾವಿಸುವಂಥದ್ದು ಹಾಗಾಗಿ ಈ ವರ್ಷವೆಲ್ಲ ವಿಶ್ವ ಎಲ್ಲ ಸಂಪತ್ತು ಈ ವರ್ಷ ಇದೆ ಗಣಪತಿಯ ಬ್ರಹ್ಮಕಲಶದ ಮೂಲಕ ಈ ವರ್ಷ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇಡೀ ವರ್ಷವೂ ಕೂಡ ಕ್ರೋಧಿಯಲ್ಲ ಹೃದಿರೋದ್ಗಾರ ಅಲ್ಲ ರಕ್ತಾಕ್ಷಿ ಅಲ್ಲ ಇದು ಕ್ಷಯ ಅಲ್ಲ ಇದು ಮತ್ತೇನಂದ್ರೆ ಇದು ವಿಶ್ವಭಸು ಎಲ್ಲ ಸಂಪತ್ತು ಎಲ್ಲರಿಗೂ ಬಂದೋಗಿರ್ತಕ್ಕಂಥ ಸಂದರ್ಭ ಎಂಬುದಾಗಿ ನಾವು ಮೊಟ್ಟ ಮೊದಲು ಭಾವಿಸ್ತೇವೆ ಮದೂರಿನಲ್ಲಿ ಅಪ್ಪ ವಿಶೇಷ ಅಂದರೆ ಅಪ್ಪನಿಗಿಂತ ಮಗ ವಿಶೇಷ ಎಷ್ಟು ಸ್ವಾರಸ್ಯ ನೋಡಿ ಮಧು ಅಪ್ಪ ವಿಶೇಷ ಅಂದ್ರೆ ನಮಗೆಲ್ಲ ಗೊತ್ತು ಅಪ್ಪ ಅಂದ್ರೆ ಕೂಡಲೇ ಬಾಯಲ್ಲಿ ನೀರು ಬರ್ತದೆ ಮನಸ್ಸಲ್ಲಿ ಭಕ್ತಿ ತುಂಬಿಕೊಳ್ತದೆ ನದಿಗೆ ಭಕ್ತಿ ತುಂಬಿಕೊಳ್ತದೆ ಮಧುರ ಅಪ್ಪ ಅಂದರೆ ಬರೀ ರುಚಿ ಶುಚಿ ಮಾತ್ರ ಅಲ್ಲ ಅದರಲ್ಲಿ ಗಣಪತಿ ಅನುಗ್ರಹ ಇದೆ ಅದು ಸೇರಿ ಬಂದಾಗ ರುಚಿ ನೂರು ಪಟ್ಟು ಸಾವಿರ ಪಟ್ಟು ಮಿಗಿಲಾಗುವಂಥದ್ದು ಹಾಗಾಗಿ ಸುಪ್ರಸಿದ್ಧ ಅಪ್ಪ ಕಜ್ಜಾಯ ಇದೆಯಲ್ಲ ಅದು ಮಧುರಿನ ವಿಶೇಷ ಅನ್ನೋ ಕನ್ನಡಕ್ಕೆ ಹಿಡಿದು ಮಧುರಿನಲ್ಲಿ ಅಪ್ಪ ವಿಶೇಷ ಆದರೆ ಅಪ್ಪನಿಗಿಂತ ಮಗ ವಿಶೇಷ ಯಾಕೆಂದ್ರೆ ಇಲ್ಲಿ ಶ್ರೀಮದ್ ಅನಂತೇಶ್ವರ ಪ್ರಧಾನ ದೇವತೆ ತಂತ್ರಗಳ ಬಳಿ ನಾವು ಮಾತಾಡ್ತಾ ಇದ್ವು ಸಹಸ್ರ ಕಲಶಗಳು ಶ್ರೀಮದ್ ಅನಂತೇಶ್ವರನಿಗೆ ಇಲ್ಲಿ ನೂರೊಂಬತ್ತು ಕಲಶ ಗಣಪತಿಗೆ ಎಲ್ಲ ಉಪದೇವತೆಗಳು ಕೂಡ ನೂರೊಂಬತ್ತು ನೂರೊಂಬತ್ತು ಕಲಶವನ್ನು ಇನ್ನೊಮ್ಮೆ ಕೇಳಿದ್ವು ತಂತ್ರಗಳ ಬಳಿಯಲ್ಲಿ ಇಲ್ಲಿ ಗಣಪತಿಯನ್ನು ಉಪದೇವತೆಯನ್ನು ತೊಗೊಳ್ತೀರೋ ಪ್ರಧಾನ ದೇವತೆ ಅಂತ ತೊಗೊಳ್ತೀರೋ ಇಲ್ಲೇ ಉಪದೇವತೆ ಅಂತ ತಗೊಳ್ಳುವಂಥದ್ದು ಅನಂತೇಶ್ವರನೇ ಪ್ರಧಾನ ದೇವತೆ ಇಲ್ಲಿ ಹಾಗಾಗಿ ಆತನಿಗೆ ಸಾವಿರ ಕಲಶಗಳು ಗಣಪತಿಗೆ ನೂರೊಂಬತ್ತು ಕಲಶಗಳು ವೇದ ಉಪದೇವತೆಗಳು ಕೂಡ ಅಷ್ಟೇ ನೂರ ಒಂಬತ್ತು ಕೆಲಸಗಳು ಏನು ವಿಶೇಷ ಇಲ್ಲ ವ್ಯತ್ಯಾಸ ಇಲ್ಲ ನೋಡಿ ಮುಖ್ಯವಲ್ಲದ್ದು ಹೇಗೆ ಮುಖ್ಯ ಆಗ್ತದೆ ಅಂತ ಇಲ್ಲಿ ಗರ್ಭಗುಡಿ ಅನಂತೇಶ್ವರನಿಗೆ ಇಡೀ ದೇವಸ್ಥಾನದ ವಾಸ್ತು ಇದೆಯಲ್ಲ ಅದರ ವಿನ್ಯಾಸ ಇದೆಯಲ್ಲ ಅದು ಅನಂತೇಶ್ವರನಿಗೆ ಸಂಬಂಧಪಟ್ಟಿರತಕ್ಕಂಥದ್ದು ಆಲಯ ಅನಂತೇಶ್ವರನ ಗರ್ಭಗುಡಿಯ ಮುಂದೆ ಒಂದು ಮೂಲೆಯಲ್ಲಿ ಗೋಡೆಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಗಣಪತಿಯ ಒಂದು ಆವಿರ್ಭಾವ ಆಗಿರತಕ್ಕಂಥದ್ದು ಆದರೆ ನೋಡಿ ಎಷ್ಟೋ ಬಾರಿ ಸ್ಥಾನ ಮುಖ್ಯ ಅಲ್ಲ ಆ ವ್ಯಕ್ತಿತ್ವದ ಹಿರಿಮೆ ಇದೆಯಲ್ಲ ಅದರಿಂದಾಗಿ ತೂಕ ಹೆಚ್ಚಾಗ್ತದೆ ಅಂತ ಹೇಳುವಂಥದ್ದು ಇದೇ ಕಾರಣಕ್ಕೆ ಹೇಳುವಂಥದ್ದು ನಮಗೆ ರಾಮಾಯಣದ ನೆನಪಾಗ್ತಿದೆ ಕೆಲವು ಬಾರಿ ಸ್ಥಾನದಿಂದ ವ್ಯಕ್ತಿಗೆ ಗೌರವ ಅಂತ ಆಗ್ತದೆ ಅವ್ನು ಆ ಕುರ್ಚಿ ಕೂತ್ಕೊಂಡಿದ್ದಾರೆ ಬೇರೆ ದಾರಿಯೆಲ್ಲ ಕೈ ಮುಗಿಲೇಬೇಕು ಅಂತ ಹಾಗೆ ತುಂಬ ಜನ ಇರ್ತಾರೆ ಇನ್ನು ಕೆಲವರು ಹೋಗಿ ಕೂತ್ಕೊಂಡ್ರೆ ಸ್ಥಾನಕ್ಕೆ ಮಹತ್ವ ಬರ್ತಾರೆ ಅಂತ ಆ ಕುರ್ಚಿಗೆ ಮಹತ್ವ ಬರ್ತದೆ ಅಂಥವರು ಕೂಡ ಈ ಪ್ರಪಂಚದಲ್ಲಿರ್ತಾರೆ ಅಯೋಧ್ಯೆಯ ಅರಮನೆಯಲ್ಲಿ ದಶರಥ ರಾಜ್ಯ ಆಡ್ತಾ ಇರೋ ಸಂದರ್ಭ ಮಗನಿಗೆ ಹೇಳ್ಕಳಿಸ್ತಾನೆ ದಶರಥ ಆಸ್ಥಾನಕ್ಕೆ ಬಾ ಅಂತ ಹೇಳ್ಕಳಿಸ್ತಾನೆ ರಾಮ ಬಂದು ಆಸ್ಥಾನಕ್ಕೆ ಬಂದು ತಂದೆಗೆ ಪ್ರಣಾಮ ಮಾಡಿ ತಂದೆ ತೋರಿಸಿದ ಒಂದು ಆಸನ ಕೂತ್ಕೊಳ್ತಾನೆ ವಾಲ್ಮೀಕಿಗಿರು ವರ್ಣನೆ ಮಾಡ್ತಾರೆ ರಾಮ ಕುಳಿತಾಗ ಆಸನ ಬೆಳಗಿತು ಆಸನಕ್ಕೆ ಶೋಭೆ ಬಂತು ಆಸನಕ್ಕೆ ಒಂದು ಮಹತ್ವ ಬಂತು ಯಾಕೆಂದ್ರೆ ಪ್ರಧಾನ ಸಿಂಹಾಸನ ಅಲ್ಲ ರಾಜಾಸನ ಅಲ್ಲ ಅದೊಂದು ಉಚಿತಾಸನ ಮಾತ್ರ ಆದರೆ ರಾಮ ಕುಳಿತ ಮಾತ್ರಕ್ಕೆ ಆ ಸಿಂಹಾಸನ ಆ ಒಂದು ಆಸನ ಮೇಲುಪರ್ವತದಂತೆ ಸೂರ್ಯೋದಯವಾದಾಗ ಮೇಲುಪರ್ವತ ಕಂಗೊಳಿಸುವಂತೆ ಕಂಗೊಳಿಸುತ್ತೆ ಎಂಬುದಾಗಿ ವಾಲ್ಮೀಕಿಗಳು ವರ್ಧನೆ ಮಾಡುವಂಥದ್ದು ಹಾಗೆ ಗಣಪತಿ ಗೋಡೆಯಲ್ಲಿ ಬಂದು ಕುಳಿತುಕೊಂಡರೂ ಕೂಡ ಗೋಡೆಗೆ ಎಷ್ಟು ಮಹತ್ವ ಬಂತು ಅದ್ಭುತ ಹಾಗಂತ ಅಪ್ಪನ ಮಹತ್ವ ಕಡಿಮೆ ಅಂತ ನಾವು ಹೇಳ್ತಾ ಇರುವಂಥದ್ದಲ್ಲ ಅದು ಉದ್ಭವವೇ ಕಡಿಮೆ ಮಹತ್ವದ್ದಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಮದರು ಎನ್ನುವ ಸ್ತ್ರೀ ನಮಗೆ ಇಂಗ್ಲೀಷಿನ ಬಗ್ಗೆ ಅಂಥ ಒಂದು ಒಲವೇನು ಇಲ್ಲ ಆದರೆ ಈ ಶಬ್ದದ ವಿಷಯದ ಮಾತ್ರ ಸ್ವಲ್ಪ ಒಲವು ಬರ್ತದೆ ಅಂತೆ ಮದರು ಮದರ್ ಅಂದರೆ ತಾಯಿ ಅಂತ ಆಗ್ತದಲ್ವಾ ಇಂಗ್ಲೀಷ್ನಲ್ಲಿ ನಿಮಗೆ ಯಾವ ತಾಯಿಯೋ ಈ ಮದರು ಇಲ್ವ ಯಾಕೆಂದರೆ ಇಂತಹ ದೇವಸ್ಥಾನಕ್ಕೆ ಜನ್ಮ ಕೊಟ್ಟಿದ್ದಾರೆ ನೋಡಿ ಅವಳು ಅಪ್ಪ ಮಗ ಅನಂತೇಶ್ವರ ಮಹಾರಂತ್ರಿ ಇಬ್ಬರಿಗೂ ಜನ್ಮ ಕೊಟ್ಟಿದ್ದಾರೆ ಅವರು ತಂತ್ರಿಗಳನ್ನು ದೇವರು ತಂದೆ ಅಂತ ಹೇಳುದುಂಟು ಯಾಕಂದ್ರೆ ದೇವರನ್ನು ಪ್ರತಿಷ್ಠೆ ಮಾಡುವವರು ದೇವರನ್ನು ಕರ್ಕೊಂಡು ಬಂದು ಕೂರಿಸುವರು ಅನ್ನೋ ಕಾರಣಕ್ಕೆ ದೇವರಿಗೆ ತಂದೆ ಸ್ಥಾನ ಅಂತ ಹೇಳೋದುಂಟು ಆದರೆ ಇಲ್ಲಿ ದೇವರಿಗೆ ಅತ್ಯಂತ ಮೂಲ ಯಾರಂದರೆ ಆ ಮಧು ಎನ್ನುವ ಒಬ್ಬ ಆಕೆ ಮಹಿಳೆ ಅಂತ ಆಕೆ ತಾಯಿ ಸ್ಥಾನ ಅಲ್ಲಿದ್ದಾಳೆ ನೋಡಿ ಇಡೀ ಕ್ಷೇತ್ರಕ್ಕೆ ತಾಯಿ ಇದ್ದಾಳೆ ಅಂತ ಅದ್ಭುತ ನೋಡಿ ಈ ದೇವರು ಜೀವಂತ ಅನಂತೇಶ್ವರ ಆದರೂ ಕೂಡ ಯಾಕೆಂದರೆ ತತ್ತಿದ್ದರಾಗಿದ್ರೆ ರಕ್ತ ಬರ್ತದೆ ಅಂತ ಏನು ಅರ್ಥ ಅದಕ್ಕೆ ಚೈತನ್ಯ ಪೂರ್ಣ ಅದು ಅಂತ ಜೀವನ ಈಗ ತಂತ್ರಗಳು ಮಾಡುವುದಾದ್ರೆ ಏನು ಅಲ್ಲಿ ಜೀವವನ್ನು ತುಂಬಬೇಕು ಅವರು ಜೀವ ಕಳೆಯನ್ನು ತುಂಬಬೇಕು ಬದಿರುವಂಥದ್ದು ಮಾಡಬೇಕಾದ ಕಾರ್ಯ ಅದೇ ತಾನೇ ಅಂತ ದೇಹ ಪಂಚಭೂತಕವಾಗಿರ ಆಗಿರುವಂಥ ಶರೀರ ಪಂಚ ತನ್ಮಾತುಗಳು ಅಥವಾ ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳು ಮನಸ್ಸು ಅಹಂಕಾರ ಬುದ್ಧಿ ಮಹತ್ವಗಳು ಪ್ರಕೃತಿಯೋ ಇದೆಲ್ಲವನ್ನು ಕೂಡ ತುಂಬಬೇಕಾಗ್ತದೆ ಅವ್ರಿಗೆ ನಮ್ಮ ಹಾಗೆ ಅಂತ ಮಂತ್ರಿಗಳು ಹಾಗೆ ಪ್ರತಿಷ್ಠಾಪನೆ ಮಾಡಿದ ನಂತರ ಈಗ ನಾವು ಊಟ ಮಾಡ್ತೇವೆ ದೇವರಿಗೆ ನೈವೇದ್ಯ ಬೇಕು ನಾವು ಸ್ನಾನ ಮಾಡ್ತೇವೆ ದೇವರಿಗೆ ಅಭಿಷೇಕ ಬೇಕು ಗಣಪತಿಗೆ ಇಲ್ಲ ಗಣಪತಿ ಮುಂದೆ ಇನ್ನೊಂದು ಅಭಿಷೇಕದಿಂದ ಇಟ್ಟು ಮಾಡಬೇಕು ಮತ್ತು ಈ ಗಣಪತಿಗೆ ಅಭಿಷೇಕ ಮಾಡುವಾಗೆಲ್ಲ ಮೃಣ್ಮಯ ಗಣಪತಿ ವಿಶೇಷ ಗಣಪತಿ ಏನಿದ್ರೂ ಅಪ್ಪ ಕಜ್ಜಾಯ ಮಾತ್ರ ಮತ್ತು ಬೇರೆ ಏನೂ ಇಲ್ಲ ಅಲ್ಲಿ ಹೀಗೆ ಮನುಷ್ಯರಿಗೆ ನಾವು ಸಾಮಾನ್ಯ ಏನು ಮಾಡ್ತೇವೋ ತಂತ್ರಗಳು ಪ್ರತಿಷ್ಠಾಪನೆ ಮಾಡಿದ ಬಳಿಕ ದೇವರಿಗೆ ಎಲ್ಲವನ್ನು ಕೂಡ ಮಾಡಬೇಕಾಗ್ತದೆ ಹೀಗೆ ಅದು ಕೂಡ ಆದರೆ ದಿವ್ಯತೆ ಸೇರಿದೆ ಅಲ್ಲಿ ಹಾಗೆ ಈ ಕ್ಷೇತ್ರಕ್ಕೆ ಆಕೆ ಒಂದು ಹೆಣ್ಣುಮಗಳು ಅದು ಯಾವುದೋ ಒಂದು ನಿಮ್ಮ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣುಮಗಳು ಏನು ಯಾವುದೋ ಒಂದು ಅಂದರೆ ದೊಡ್ಡ ಕುಲಕ್ಕೆ ಸೇರಿರ್ತಕ್ಕಂಥವಳು ಅಂತ ಅಲ್ಲ ಮುಗ್ಧ ಭಕ್ತೆಯಂತೆ ಆಕೆಯಿಂದ ಆಯ್ತಲ್ಲ ಕಾರ್ಯ ಹಾಗೆಯೇ ಹಾಗೆ ಈ ಗಣಪತಿ ದೇವರನ್ನು ಕೂಡ ಯಾರು ತಂದಿಟ್ಟಿದ್ದು ಗಣಪತಿ ಇಲ್ಲಿ ಅಂದರೆ ಅದು ಕೂಡ ಇನ್ನೊಂದು ಮುಗ್ಧ ಭಕ್ತಿ ಮುಗ್ಧ ಭಕ್ತಿ ಇದ್ದರೆ ನೋಡಿ ವೇದ ಮುಖ್ಯ ಶಾಸ್ತ್ರಗಳು ಕೂಡ ಮುಖ್ಯ ಆದರೆ ಭಕ್ತಿ ಅಭಿವೃದ್ಧಿರುವಂಥ ಪ್ರಾಮುಖ್ಯ ಇದೆ ಈಗ ನೀವು ಆಗಮ ಪ್ರಕಾರ ವಾಸ್ತು ಪ್ರಕಾರ ಅನ್ನು ಆಗ್ತದೆ ಗಣಪತಿ ಅನ್ನೋ ಆಗುತ್ತೆ ಅಂತ ಅಂದರೆ ಶಾಸ್ತ್ರ ಅದು ಭಕ್ತಿಗೆ ಮಹತ್ವ ಇದೆ ಅಂತ ಭಕ್ತಿ ಅದನ್ನು ಮೀರಿ ನಿಂತದೆ ಎಷ್ಟೋ ಬಾರಿ ಅಂತ ಹಾಗಾಗಿ ಒಂದು ಮಗು ಚಿತ್ರ ಬರೆದ್ರೆ ಚಿತ್ರಕ್ಕೆ ಜೀವ ಬಂತು ಅಪಕ್ಕಜಾಯಿ ತಿಂದು ಅದು ಬೆಳೀತು ಅಪ್ಪ ಸೇವನೆ ಮಾಡಿ ಅಷ್ಟೆತ್ತರಕ್ಕೆ ಅದು ಬೆಳೀತು ಎಷ್ಟಕ್ಕೆ ಬೆಳೀತು ಅಂದರೆ ಕ್ಷೇತ್ರವನ್ನು ಮೀರು ನಿಂತು ತನ್ನ ತಂದೆಯನ್ನೇ ಮೀರು ನಿಂತು ಪ್ರಪಂಚ ಮುಖಕ್ಕೆ ಮಹಾಗಣಪತಿಯಾಗಿ ಪ್ರಕಟಗೊಂಡಿತ್ತು ಕೋಟಿ ಕೋಟ್ಯಂತರ ಭಕ್ತರಿಗೆ ಆಶೀರ್ವಾದ ಮಾಡಿತ್ತು ಅದೆಷ್ಟೋ ಲೆಕ್ಕ ಬಿಲ್ಲದಷ್ಟು ಕಾರಣಕ್ಕೆ ಘಟನೆಗಳು ನಡೆದು ಹೋದವು ಅಂತಂದರೆ ಭಕ್ತಿಯ ಮಹತ್ವ ಏನು ಅಂತ ನೋಡಿ ಈಗ ನಾವು ಈ ಕೊರಗ ಸಮಾಜದ ಆರು ಮಂದಿಗೆ ಇಲ್ಲಿ ಆಶೀರ್ವಾದವನ್ನು ಕೊಟ್ಟಿವೆ ಇದು ಅದೇ ತರಹದ ಮೃದಭಕ್ತಿ ಇದು ಅದೇ ತರಹದ ಮೃದಭಕ್ತಿ ಈಗ ಪ್ರಶ್ನೆಗಳು ಬರ್ಬೋದು ಯಾಕಪ್ಪ ಇಲ್ಲಿ ತುಂಬ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿದವರಿದ್ದಾರೆ ಈ ಯಾವ ಮಂದಿ ಕೊರಗರನ್ನು ಕರೆದು ಸನ್ಮಾನ ಮಾಡೋರು ಯಾಕೆ ಬೇರೆ ಯಾರು ಸೇವೆ ಮಾಡಲಿಲ್ಲವಾ ಅಂದರೆ ಹೌದು ನೀವು ಸಾವಿರಾರು ಕಾರ್ಯಕರ್ತರು ಸೇವೆ ಮಾಡ್ತಾ ಇದ್ದೀರಿ ಐದು ಸಾವಿರ ಮಂದಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದೀರಿ ಅಂತ ನಾವು ಕೇಳಿದ್ದೀವಿ ಆ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಕೊಟ್ಟಿರ್ ಕೊಟ್ಟಿದ್ರೆ ವಾಯಿಸ್ತಾರೆ ಅಷ್ಟೋ ಮಂದಿ ಕಾರ್ಯಕರ್ತರು ಅಷ್ಟೋ ಮಂದಿ ಇಲ್ಲಿ ಸೇವೆ ಮಾಡಿರ್ತಕ್ಕಂಥ ಎಲ್ಲರ ಪರವಾಗಿ ಕೊಟ್ಟಿದ್ದು ಯಾರಿಗೆ ಅಂದರೆ ಅತ್ಯಂತ ತುದಿಯಲ್ಲಿ ಪಟ್ಟ ಕೊನೆಯಲ್ಲಿ ಆಚೆಗೆ ಯಾರು ನಿಂತ್ತಾರೋ ಅಂಥವರಿಗೆಲ್ಲ ಕರೆದು ಆಶೀರ್ವಾದ ಕೊಡುವಾಗ ಅಲ್ಲಿವರೆಗೂ ಮುಟ್ಟುತ್ತಿದ್ದು ಅಂತ ಎಲ್ಲರಿಗೂ ಸೇರೋದು ಯಾರಿಗೂ ಬಾಕಿ ಆಗಲಿಲ್ಲ ಅಂತ ಅದು ಒಂದು ಮತ್ತು ಇನ್ನೊಂದು ಅವರಿಗೆಲ್ಲ ಆಶೀರ್ವಾದ ಮಾಡಬೇಕ ಗುರುಪೀಠದಿಂದ ಅಂದರೆ ಆಯಿತು ದೇವರ ಪ್ರತಿಷ್ಠಾಪನೆಗೆ ಮೂಲವೇ ಒಂದು ಮಧುರು ಎನ್ನುವ ಒಂದು ಅತ್ಯಂತ ನಿಮ್ಮ ಜಾತಿ ಜಾತಿಗಿಂತ ಹೇಳತಕ್ಕಂಥ ಒಂದು ಸ್ತ್ರೀ ಆಗಿರುವಾಗ ಇಲ್ಲಾಕಂತ ಯೋಚನೆ ಮಾಡಬೇಕು ಹಾಗಾಗಿ ಇದೆಲ್ಲ ಮಹತ್ವದ್ದು ವೇದ ಶಾಸ್ತ್ರ ಆಗಮ ಪದ್ಧತಿಗಳು ಆಚಾರಗಳು ಇದಕ್ಕೆ ಮಹತ್ವ ಇಲ್ಲ ಅಂತ ನಾವು ಹೇಳೋ ಪ್ರಶ್ನೆಯೇ ಇಲ್ಲ ಇದೆಲ್ಲವೂ ಕೂಡ ತುಂಬ ಮಹತ್ವದ್ದು ಇದು ಯಾವುದು ಬಿಡಬೇಕಾದ್ದಲ್ಲ ಇಟ್ಕೊಳ್ಬೇಕಾಗತ್ತೆ ಆದರೆ ಮುಗ್ಧ ಭಕ್ತಿ ಕೆಲವೊಮ್ಮೆ ಇದೆಲ್ಲವನ್ನು ಮೀರಿ ಕೆಲಸ ಮಾಡ್ತಾರೆ ಅದೇ ಶಾಸ್ತ್ರ ಆಗ್ತದೆ ಅದೇ ಭೇದ ಆಗ್ತದೆ ಹಾಗಾಗಬಹುದು ಅನ್ನೋದಕ್ಕೆ ಈ ಕ್ಷೇತ್ರ ಬಹುದೊಡ್ಡ ಉದಾಹರಣೆ ಎಂಬುದಾಗಿ ನಾವು ಭಾವಿಸ್ತೇವೆ ಹಾಗಾಗಿ ಈ ಆರು ಮಂದಿ ಮುಗ್ಧರು ಅವರು ಮುನ್ನೂರು ಬುಟ್ಟಿಯನ್ನು ಹೆಣದು ಕೊಟ್ಟರಂತೆ ಇಲ್ಲಿ ಅಪ್ಪ ನೈವೇದ್ಯದ ಸಂದರ್ಭಕ್ಕಿರ್ಬೋದು ಅಥವಾ ಅನ್ನಕ್ಕೆ ಇರ್ಬೋದು ಇರ್ಬೋದು ಇನ್ನೊಂದಕ್ಕೆ ಬೇಕಾಗ್ತಕ್ಕಂಥ ಪಾತ್ರೆಗಳಾಗಿ ಈ ಮುನ್ನೂರು ಬುಟ್ಟಿಗಳನ್ನು ಅವರು ಹೆಣ್ದು ಕೊಟ್ಟರು ತುಂಬ ಭಕ್ತಿಯಿಂದ ಅಂತ ಒಂದು ಅಜ್ಜಿ ಎಂಬತ್ತು ವರ್ಷದ್ದು ತಾನು ಒಂದು ಬುಟ್ಟಿಯನ್ನು ಹಿಡಿದು ತಂದು ನಮ್ಮ ಈ ಸಂಯೋಜನೆ ಇದ್ದ ಕಾರ್ಯಕರ್ತ ಮನೆಗೆ ತಂದು ಕೊಟ್ಟಿದೆ ನನ್ನ ಒಂದು ಸೇವೆ ಇರಲಿ ಗಣಪತಿಗೆ ಎಂಬ ಭಾವ ಆ ಅಜ್ಜಿಗೆ ಅಂತ ಈ ಭಕ್ತಿ ತುಂಬ ಮುಖ್ಯ ಇನ್ನೊಂದು ಮಾತು ಈ ಸಮಯದಲ್ಲಿ ನಾವು ಹೇಳಬೇಕು ಈ ಆರು ಮಂದಿ ಮುಗ್ಧ ಕೊರಗರಿಗೆ ಸನ್ಮಾನ ಮಾಡಿದ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿರೋದೇನೆಂದರೆ ನಮ್ಮನನ್ನು ಪುನಃ ಪರಂಪರೆಯನ್ನು ನಾವು ಕಾಪಾಡಿಕೊಳ್ಬೇಕು ನಮ್ಮ ಸಂದೇಶ ನೀವು ಯಾರೇ ಇರ್ಬೋದು ನೀವು ಯಾವ ಸಮಾಜ ಇರ್ಬೋದು ಯಾವ ಜನಾಂಗ ಇರ್ಬೋದು ನೀವು ಯಾವ ಕುಲ ಇರ್ಬೋದು ಏನೇ ಇರ್ಬೋದು ನಿಮ್ಮದೊಂದು ಪರಂಪರೆ ಉಂಟಲ್ವಾ ಇವರು ದೊಡ್ಡ ಪರಂಪರೆಗೆ ವಾಸಿಸಿದಾರ ನೋಡಿ ಅದನ್ನು ನೀವು ಬಿಡಬಾರ್ದು ಅದನ್ನು ನೀವು ಪರಿಪಾಲನೆ ಮಾಡಬೇಕು ನಿಮ್ಮ ಅಪ್ಪ ಅಜ್ಜಂದಿರು ತಾತ ಮುತ್ತಾದಂತಿರು ಅವರು ಹೇಗೆ ಹೇಳ್ತಾಯಿದ್ರು ಹೇಗೆ ಮಲಗ್ತಾಯಿದ್ರು ಏನನ್ನು ಇದ್ದರು ಯಾವ ಹಬ್ಬಗಳಿಗೆ ಯಾವ ಆಚರಣೆಗಳು ಅವ್ರದ್ದಿದ್ದವು ನೀವು ಬಿಡಬಾರ್ದು ಬಿಟ್ಟ ಕೂಡಲೇ ನೀವು ಬೇರೆ ಆಗ್ತೀರಿ ಬೇರೆಯಿಂದ ಬೇರೆ ಆಗ್ತೀರಿ ಬೇರೆ ಆಗ್ತೀರಿ ಅಂದರೆ ಒಂದು ಕೊಂಬೆ ಒಂದು ಎಲೆ ಬೇರೆಯಿಂದ ಬೇರೆ ಯಾದರೂ ಏನಾಗ್ತದೋ ಅದಾಗ್ತದೆ ನೀವು ಜೀವನ ಮಣಗಿ ಹೋಗ್ಬೋದು ಜೀವನ ನಿಸ್ಸತ್ವ ಆಗ್ಬೋದು ಹಾಗಾಗಿ ನಾವೆಲ್ಲರೂ ಕೂಡ ನಮಗೂ ಹಿಂದೆ ಒಂದು ಪರಂಪರೆ ಇದೆ ನೀವೆಲ್ಲರಿಗೂ ಒಂದೊಂದು ಪರಂಪರೆ ಇದೆ ನಮ್ಮ ಹಿಂದೆ ಅಂತ ನೀವು ಅದನ್ನು ಬಿಡಬಾರದು ನೀವು ಆ ಪರಂಪರೆ ಬಿಟ್ಟು ಇನ್ಯಾವುದೊಂದು ಚಿತ್ತಾಕರ್ಷಕ ಅನ್ನೋ ಕಾರಣಕ್ಕೆ ನಾಲ್ಕು ಕಾಸು ಸಿಗ್ತದೆ ಅನ್ನೋ ಕಾರಣಕ್ಕೆ ಅದರಿಂದ ಹೋದರೆ ನೀವು ನಿಮ್ಮ ಹಿನ್ನೆಲೆ ಕಳ್ಕೊಡ್ತೀರಿ ನಿಮ್ಮ ಇತಿಹಾಸ ಕಳ್ಕೊಡ್ತೀರಿ ಒಂದು ಕಟ್ಟಡ ಪಂಚಾಂಗವನ್ನು ಕಳ್ಕೊಂಡಂತೆ ಆಗ್ತದೆ ಅಂತ ಹಾಗಾಗಿ ಈ ಸಂದರ್ಭದ ಸಂದೇಶ ಏನಂದರೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕುಲಾಚಾರವನ್ನು ನಾವು ಇಟ್ಕೊಳ್ಬೇಕು ನೋಡಿ ಅವರು ಈಗಲೂ ಕೂಡ ಹೆಂಚರ ಬಳ್ಳಿ ಅದನ್ನು ತಂದು ಅದರಿಂದ ಒಂದು ಬುಟ್ಟಿ ಹಣಿಯುವಂಥದ್ದು ಇಟ್ಕೊಂಡಿದ್ದಾರೆ ನೋಡಿ ಅವರು ಪಾಪ ಅವರಿಗೆ ನಿಮ್ಮೆಲ್ಲರ ಹಾಗೆ ಅಂಥ ತಾಕು ಬಟ್ಟೆ ಹಾಕಲಿಕ್ಕೆ ಬರದೇ ಇರ್ಬೋದು ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರ್ದೇ ಇರ್ಬೋದು ಸಂಸ್ಕೃತ ಮಾತಾಡಲಿಕ್ಕೂ ಬರ್ದೇ ಇರ್ಬೋದು ಏನು ತೊಂದರೆ ಇಲ್ಲ ಅವರಿಗೆ ಬುಟ್ಟಿ ಬರ್ತದೆ ನಿಮಗೆ ಯಾರಿಗೂ ಬರಲಿಲ್ಲ ಇಲ್ಲಿ ಯಾರಿಗೂ ಬರೋದಿಲ್ಲ ಆ ಬುಟ್ಟಿ ಹಿಂದು ಕೊಡ್ಲಿಕ್ಕೆ ಅವರೇ ಬೇಕಾಯ್ತು ಇಷ್ಟೆಲ್ಲ ಸೇವೆ ಮಾಡಿದವರು ಇದ್ದಾರೆ ಮಾಡ್ತಾರೋ ಇದ್ದಾರೆ ಮಾಡುವಂಥವ್ರು ಇದ್ದಾರೆ ಆದರೆ ಗಣಪತಿ ಆ ಬುಟ್ಟಿಗಳನ್ನು ಅವ್ರ ಕೈಯಿಂದ ಹಿಡಿದು ತಗೊಳ್ಬೇಕಾದ್ರೆ ಒಂದು ದೃಷ್ಟಿ ಅನುಗ್ರಹದ ದೃಷ್ಟಿ ಅವರ ಮೇಲೆ ಹೊರಗಿರಬೇಕಲ್ವಾ ಒಂದು ಆಶೀರ್ವಾದ ಅವ್ರ ಮೇಲೆ ಉಂಟಾಗಿರ್ಬೇಕಲ್ವ ಅಂತ ಅದರ ಪ್ರತೀಕ ಅದು ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪಿಸಿಕೊಂಡು ಅದ್ಭುತವಾದ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇದೆ ನಾವಾಗಲೇ ಹೇಳಿದಾಗೆ ತುಂಬ ಮೇಳದ ನೆನಪಾಗುವಂತೆ ಇದೆ ಈ ಜಲಸಾಗರ ನೋಡುವಾಗ ಧಾರ್ಮಿಕ ಮಹತ್ವವನ್ನು ನೋಡುವಾಗ ಪ್ರಯಾಗ ಎಲ್ಲಿಗೆ ಬಂತೋ ಅಲ್ಲಿ ಮುಗಿದ ಮೇಲೆ ಇಲ್ಲಿ ಪ್ರಾರಂಭ ಆಯಿತೋ ಎಂಬಂತೆ ಇಲ್ಲಿದೆ ಸಂದರ್ಭ ಹಾಗಾಗಿ ಇಲ್ಲಿ ದೇವರ ದರ್ಶನ ಅಂದರೆ ಮೈಲುಗಟ್ಟಲೆ ಕ್ಯೂ ನಿಂತು ಗಂಟೆಗಟ್ಟಲೆ ಕಾದು ದರ್ಶನ ಮಾಡಬೇಕಾದ ಪರಿಸ್ಥಿತಿ ಇದೆ ಅಂತ ನಾವು ಕೇಳಿದ್ವು ಹಾಗಾಗಿ ಅಂತಹ ಒಂದು ಜನಸಾಗರವನ್ನು ಸೆಳೆದಿದ್ದಾನೆ ಗಣಪತಿ ತನ್ನ ಕಡೆಗೆ ಸುಮ್ಮನೆ ಬರ್ತಾನೆ ಜನಗಳು ಸುಮ್ಮನೆ ಏನು ಬರಲಿಕ್ಕೆ ಇಲ್ಲ ಇವತ್ತಿನ ಕಾಲದಲ್ಲಿಂದು ಸುಮ್ಮನೆ ಬರಲಿಕ್ಕೆ ಇಲ್ಲ ಅಂತ ಇವತ್ತಿನ ಕಾಲ ಹೇಗಿದೆ ಅಂದರೆ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಊಟ ಹಾಕಿದರೂ ಕೂಡ ಸಭೆಗಳಿಗೆ ಜನ ಬರೋದು ಕಷ್ಟ ಅಂತ ಸಭೆಗಳು ನಡೀತಾವೆ ದುಡ್ಡು ಕೊಟ್ಟು ಊಟ ಹಾಕಿ ಸಭೆಗೆ ಜನರನ್ನು ಕರೆದು ಕೂರಿಸ್ಬೇಕು ಅಂತ ಅವರು ಇಲ್ಲಿಗೂ ಜೈ ಅಂತ ಹೇಳ್ತಾರೆ ಅಲ್ಲಿಗೂ ಜೈ ಅಂತ ಹೇಳ್ತಾರೆ ಎಲ್ಲಿಗೂ ಅವರೇ ಜನ ಆಚೆ ಸಭೆಗೂ ಅವರೇ ಜನ ಇಂಥದ್ದನ್ನು ಕಾಣ್ತಾ ಇಲ್ಲ ಪ್ರಪಂಚದಲ್ಲಿ ನಾವು ಆದರೆ ಇದು ಹಾಗಲ್ಲ ಅಂತ ಯಾರೂ ಇದೆ ತಾವಾಗಿ ದೂರದಿಂದ ಇಲ್ಲಿಗೆ ಬಂದು ಹಣ ತಗೊಳ್ಳೋ ಪ್ರಶ್ನೆಯಲ್ಲ ತಾವೇ ಕಾಣಿಕೆ ಹಾಕಿ ದೇವರಿಗೆ ಸೇವೆ ಮಾಡಿ ಹೋಗಬೇಕಾದ್ರೆ ಅದು ಸುಮ್ಮನೆ ಇಲ್ಲ ಅಂತ ಅವ್ರೊಬ್ಬೊಬ್ರಿಗೂ ಕೂಡ ಗಣಪತಿ ಆಶೀರ್ವಾದ ಸಿಕ್ಕಿದೆ ಅವರೊಬ್ಬೊಬ್ಬರಿಲ್ಲೂ ಕೂಡ ಅವರ ಜೀವನದಲ್ಲಿ ಗಣಪತಿಯ ಕರುಣೆ ಅನುಭವಕ್ಕೆ ಬಂದಿದೆ ಅವರಿಗೆ ಅವರಿಗೆ ಒಂದದೋ ಬಂದು ಬಿದ್ದದೋ ಒಳ್ಳೆಯದಾಗಿದೆ ಅಂತ ಮುಂದೆಯೂ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಅವರು ಇಲ್ಲಿಗೆ ಬರಬೇಕು ಹೊರತು ಬೇರೆ ಏನೂ ಇಲ್ಲ ಗಣಪತಿ ತನ್ನ ಶಕ್ತಿಯಿಂದ ಕರೆಸಬೇಕು ಹೊರತು ಬೇರೆ ರೀತಿಯಲ್ಲಿ ಜನ ಸೇರ್ತಾರೆ ಈ ರೀತಿಯಲ್ಲಿ ಆದರೂ ಕೂಡ ಹಾಗಾಗಿ ಗಣಪತಿಯ ಶಕ್ತಿಗೆ ಅವನ ಕಾರಣಿಕಕ್ಕೆ ಈ ಸಮಾಜದಲ್ಲಿ ಚೆಲ್ಲಿ ಹರಡಿದ ಒಳಿತುಗಳಿಗೆ ಪ್ರತೀಕ ಈ ಜನಸಾಗರ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡ್ತೇವೆ ಮತ್ತು ಈ ಸಂದರ್ಭ ಕಳ್ಕೊಂಡ್ರೆ ಮತ್ತೆ ಉಂಟಾಗ ಎಷ್ಟು ಕಾಲಕ್ಕೊಮ್ಮೆ ನಡೆಯುವಂಥದ್ದು ಇದು ಇದನ್ನು ಪದೇ ಪದೇ ನಡೀತದೆ ವರ್ಷ ವರ್ಷ ಆಗುವಂಥದ್ದು ಅಂದರೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಅಲ್ಲಿ ಕುಂಭಮೇಳ ಆಗ್ತದೆ ಅಂತ ಹೇಳ್ತಾರಲ್ಲ ಅಂತದು ಆ ಮಹಾ ಹಾಗೆ ಇದು ಕೂಡ ಇನ್ನು ಆಗ್ತದೋ ದೇವರಿಗೆ ಗೊತ್ತು ಆಗಿದೆ ಈಗ ನಮ್ಮ ಕಾಲದಲ್ಲಿ ನಮ್ಮ ಕಣ್ಣುಂದಾಗಿದೆ ಅನೇಕರು ನಿಮ್ಮ ಮುಂದೆ ನಮ್ಮ ಸದಾಶಿವ ಕ್ಷೇತ್ರ ಇದ್ದಾರೆ ಅಂತಹ ಅನೇಕ ಒಂದು ಸೇವೆ ಮಾಡ್ತಕ್ಕಂಥ ಸದಾವಕಾಶಗಳು ಪ್ರಾಪ್ತ ಆಗಿದ್ದಾರೆ ಅಲ್ಲಿ ಹಾಗಾಗಿ ಅಂಥದ್ದೊಂದು ಅಪರೂಪದ ಒಂದು ಸಂದರ್ಭಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೀರಿ ನಿಮಗೆಲ್ಲರಿಗೂ ಶುಭವಾಗಲಿ ಕೊನೆಯಲ್ಲಿ ಹೇಳೋದು ಏನಂದರೆ ಈ ಊರಿನ ಹೆಸರೇ ಮಧುರು ಮಧೂರು ಏನಾಗ ಮಧು ಅಂದ್ರೆ ಜೇನು ಸಿಹಿ ಊರು ಪಾಪ ನಿವರು ನಿಮ್ಮ ಜೀವನದಲ್ಲಿ ಏನೇನು ಕಹಿ ಹೊಟ್ಟೆ ಒಳಗೆ ಏನೇನು ಕಹಿ ಇಟ್ಕೊಂಡಿದ್ದಾರೋ ಯಾರು ಗೊತ್ತು ಆದರೆ ಇಲ್ಲಿ ಬಂದು ನಿಮ್ಮ ಜೀವನ ಸಿಹಿ ಸಿಹಿಯಾಗಲಿ ಮಧುರಿಗೆ ಬಂದ ಮೇಲೂ ಜೀವನ ಮಧು ಆಗದೇ ಇದ್ರೆ ಸಿಹಿ ಆಗದೇ ಇದ್ರೆ ಮತ್ತು ನ್ಯಾಮಗಾಗಬೋದು ಅದು ಇಲ್ಲಿ ಎಲ್ಲಿ ಆಗ್ಬೋದು ಆ ಎಂಜಿನ ಬಳ್ಳಿಯೇ ಯಾಕೆ ಬೇಕಂತೆ ಬುಟ್ಟಿ ಹಣಿಲಿಕ್ಕೆ ಅಂದರೆ ಬೇರೆ ಬಳ್ಳಿಗಳಲ್ಲಿ ಕಹಿ ಆಗ್ತದಂತೆ ಒಳಗಿಟ್ಟಿರತಕ್ಕಂಥ ಆಹಾರ ವಸ್ತು ಕಹಿ ಆಗ್ತದಂತೆ ಎಂಜಿನ ಬಳ್ಳಿ ಇಲ್ಲಿ ಕಹಿ ಆಗೋದಿಲ್ಲ ಅಂತ ಹಾಗೆ ಈ ಮದುವರು ಕೂಡ ಎಂಜಿನ ಬಳ್ಳಿ ಇಲ್ಲಿ ಯಾರು ಬರ್ತಾರೋ ಅವರು ಎಲ್ಲ ಸಿಹಿಯಾಗಿ ಹೋಗ್ತಾರೆ ಬದಿರ್ತಕ್ಕಂಥ ನಿಮ್ಮೆಲ್ಲರ ಬದುಕು ಕೂಡ ಒಬ್ಬೊಬ್ಬರ ಬದುಕು ಕೂಡ ಸಿಹಿಯಾಗಲಿ ಕಹಿಗಳೆಲ್ಲ ಜೀವನದ ಕಹಿಗಳೆಲ್ಲ ಮಾಯವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ ತುಂಬ ಸಂತೋಷ ಮಾಡಿರದ ಸ್ವಾಮಿಗಳು ನಮ್ಮ ಪಕ್ಕದಲ್ಲಿದ್ದಾರೆ ಅವರನ್ನ ಎಷ್ಟೋ ಬಾರಿ ಹೇಳಿದುಂಟು ಅವ್ರನ್ನ ಪೀಠಾಧಿಪತಿಗಳು ಅಂತ ಹೇಳಬೇಕು ಸ್ವಾಮಿಗಳು ಅಂತ ಹೇಳಬೇಕು ಒಬ್ಬ ಭಜಕ ಅಂತ ಹೇಳಬೇಕು ಒಬ್ಬ ಕಾರ್ಯಕರ್ತ ಅಂತ ಹೇಳಬೇಕು ಸೇವಕ ಅಂತ ಹೇಳಬೇಕು ಅಂದರೆ ಎಲ್ಲವೂ ಹೌದು ಅಂತ ಇಲ್ಲೆಲ್ಲವೂ ಹೌದು ಸಾಮಾನ್ಯರ ಮಧ್ಯೆ ಸಾಮಾನ್ಯವಾಗಿ ಭಜಕರ ಮಧ್ಯೆ ಭಜನೆ ಮಾಡ್ತಾ ಕಾರ್ಯಕರ್ತರ ಮಧ್ಯೆ ಕೆಲಸ ಮಾಡ್ತಾ ಇಂಥ ಒಂದು ಬ್ರಹ್ಮಕಲಶ ಅಂತ ಮಧುರನ್ನ ಬ್ರಹ್ಮಕಲಶ ಅಂತ ಕಾರ್ಯಕ್ರಮದಲ್ಲಿ ಎಲ್ಲ ದಿನವೂ ಇದ್ದು ನಾವು ಈಗ ಈಗ ಬಂದು ಈಗ ಹೋಗ್ತಾ ಇದ್ದೇವೆ ಅಂದ್ರೆ ಅಂದರೆ ಆಗಲ್ಲ ಅಂತ ಎಲ್ಲ ದಿನವೂ ಇಲ್ಲಿ ಇದ್ದುಕೊಂಡು ಸೇವೆ ಮಾಡ್ತಾರಲ್ಲ ಧನ್ಯ ಅದು ಎಂಬುದಾಗಿ ನಾವು ಈ ಸಲದಲ್ಲಿ ಭಾವಿಸ್ತಾ ತುಂಬ ಸಂತೋಷ ಅವ್ರ ಜೊತೆ ಕೂತುಗಳು ಕೂಡ ತುಂಬ ಸಂತೋಷ ಅನ್ನೋದಿಲ್ಲ ನಾವು ಭಾವಿಸಿ ವೇದಿಕೆಯ ಮೇಲೆ ವೇದಿಕೆ ಕೊಡುಗೆ ಸೇರಿರ್ತಕ್ಕಂಥ ಎಲ್ಲರನ್ನು ಕೂಡ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ ನಿಮಗೆಲ್ಲ ಗಣಪತಿ ಮಧುವನ್ನು ಕೊಡಲಿ ಮೋದಕವನ್ನು ಕೊಡಲಿ ಅಪ್ಪ ಸಿಹಿ ಸಿಹಿ ಅಪ್ಪ ಅಲ್ಲಿ ಬೇರೆ ಯಾವುದೇ ಅಸವ್ಯ ಇಲ್ಲ ಮಧುರ ಮಾತ್ರ ನಿಮ್ಮ ಬದುಕನ್ನು